ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಶತಮಾನೋತ್ಸವ ಹೊಸ್ತಿಲಲ್ಲಿರುವ ಪಟ್ಟಣದ the Hukkeri Urban Cooperative Bank ಗ್ರಾಹಕರ ಜನಸ್ನೇಹಿ ಬ್ಯಾಂಕ್ ಪ್ರಗತಿ ಪಥದಲ್ಲಿ ಲಾಭದತ್ತ ದಾಪುಗಾಲು. ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಸುದ್ದಿಗೋಷ್ಠಿ. ಅವರು ಇಂದು ಬ್ಯಾಂಕ್ ಸಭಾಭವನದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಬ್ಯಾಂಕಿನ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗಳ ಸತತ ಪ್ರಯತ್ನದಿಂದ ಬ್ಯಾಂಕ್ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿದೆ. ಅದರಂತೆ ಈ ಪ್ರಸಕ್ತ ಸಾಲಿನಲ್ಲಿ ಬ್ಯಾಂಕ್ 87 ಲಕ್ಷಕ್ಕಿಂತ ಹೆಚ್ಚು ಲಾಭ ಹೊಂದಿದೆ. ಇದಕ್ಕೆ ಸಹಕರಿಸಿದ ಬ್ಯಾಂಕ್ ಸದಸ್ಯರಿಗೆ, ಗ್ರಾಹಕರಿಗೆ ಅಭಿನಂದನೆ ಸಲ್ಲಿಸುವುದು ಹಾಗೂ ಮುಂಬರುವ ದಿನಗಳಲ್ಲಿ ಬ್ಯಾಂಕಿನ ಇನ್ನೊಂದು ಶಾಖೆಯೊಂದಿಗೆ ಆಧುನಿಕ ಸೌಲಭ್ಯಗಳನ್ನು ಒದಗಿಸಲು ಕ್ರಮ ಜರುಗಿಸಲಾಗುವುದು. ಇದೇ ತಿಂಗಳು ಆಗಸ್ಟ್ 30ರಂದು ಹುಕ್ಕೇರಿ SK high school ಚಿಣ್ಣರ ಭವನದಲ್ಲಿ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಲಿದೆ. ಸಭೆಯಲ್ಲಿ ಎಲ್ಲ ಸದಸ್ಯರು ಹಾಜರಾಗಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್, ಮಲ್ಲಿಕಾರ್ಜುನ್ ತೇರ್ನಿ, ರಾಜು ಬಾಗಲಕೋಟೆ, ಬ್ಯಾಂಕಿನ ವ್ಯವಸ್ಥಾಪಕ ಕಾಡಪ್ಪ ಬಂದಾಯಿ ಉಪಸ್ಥಿತರಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಮಾಧ್ಯಮ ಸ್ನೇಹಿತರು ಎಲ್ಲರಿಗೂ ಇವತ್ತಿನ ಈ ಪೂರ್ವಭಾವಿ ಸಭೆ, ವಾರ್ಷಿಕ ಸರ್ವಸಾಧಾರಣ 30ನೇ ತಾರೀಕು ಜರುಗುವ ವಾರ್ಷಿಕ ಸರ್ವಸಾಧಾರಣ ಸಭೆಯ ಪೂರ್ವಭಾವಿ ಚರ್ಚೆ ಸಲುವಾಗಿ ತಮ್ಮನ್ನೆಲ್ಲ ವಿನಂತಿಸಿಕೊಂಡಿದ್ದೇವೆ. ಈಗ ನಾವು ಏನು ಹೇಳಬೇಕಾಗಿತ್ತಂದ್ರೆ, ಈ ಬ್ಯಾಂಕ್ ಈಗ 97ನೇ ವಾರ್ಷಿಕ ಯೋಜನೆ, ವಾರ್ಷಿಕ ವರದಿ ಪ್ರಕಾರ ಬ್ಯಾಂಕ್ ಅಗದಿ ಪ್ರಗತಿಯತ್ತ ದಾಪುಗಾಲು ಹಾಕತೈತಿ. ಚಲೋ ನಮ್ಮ ಸಿಬ್ಬಂದಿ, ನಮ್ಮ ಆಡಳಿತಕ್ಕೆ ಇದೆಲ್ಲ ಸದಸ್ಯರು, ಡೈರೆಕ್ಟರ್ಗಳು, ಉಪಾಧ್ಯಕ್ಷ, ನಿರ್ದೇಶಕರು ಎಲ್ಲ ಸಹಕಾರದಿಂದ, ಪತ್ರಕರ್ತರು, ಮಾಧ್ಯಮದವರು ಎಲ್ಲರ ಸಹಕಾರದಿಂದ ಬ್ಯಾಂಕ್ ಒಳ್ಳೆಯ ಸ್ಥಿತಿಗತಿಯಲ್ಲಿ ಇರುತ್ತದೆ. ಮತ್ತು ಇನ್ನು ಬ್ಯಾಂಕಿನ ಸಭಾ ಇದ್ರಾಗ ಮಾಡೋದಂದ್ರೆ, ಈಗ ನಮ್ಮದು ಈ ವರ್ಷ 87 ಲಕ್ಷ ರೂಪಾಯಿಗಿಂತ ಹೆಚ್ಚು ಪ್ರಾಫಿಟ್ ಆಗೈತೆ ರೀ. ಇದಕ್ಕೆಲ್ಲ ಸಹಕಾರ ಮಾಡಿದಂಥ ಸದಸ್ಯರಿಗೆ ನಾವು ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಮತ್ತು ಇದೇ ಆಗಸ್ಟ್ 30ಕ್ಕೆ ಇದು SK ಹೈಸ್ಕೂಲ್ದಾಗ ಜನರಲ್ ಬಾಡಿ ಸರ್ವಸಾಧಾರಣ ಸಭೆ ಐತಿ. ಅದಕ್ಕೆ ಎಲ್ಲ ಸರ್ವ ಸದಸ್ಯರಿಗೂ, ಪತ್ರಕರ್ತರ ಮಿತ್ರರಿಗೂ, ಮಾಧ್ಯಮರಿಗೂ ಎಲ್ಲರಿಗೂ ಹಾಜರಾಗಿ ನಾವು ವಿನಂತಿ ಮಾಡ್ತೇನೆ.
ಇದೇ ಬ್ಯಾಂಕ್ ಸದೃಢ ರೀತಿಯಿಂದ ನಡೆದಿದೆ. ಇನ್ನು ಮುಂದೆ ಮತ್ತೊಂದು ಬ್ರ್ಯಾಂಚ್, ಈಗ ಸದ್ಯದಾಗ FSWMದಾಗ ಒಂದು ಬ್ರ್ಯಾಂಚ್ ಸ್ಯಾಂಕ್ಷನ್ ಆಗೋದೈತಿ. ಆತಂದ್ರೆ ಮತ್ತೊಂದು ಬ್ರ್ಯಾಂಚ್ ತೆಗಿತೇವೆ. ಎಲ್ಲ ದೇಶ ಸುಸ್ಥಿರ ಐತಿ.
ಆಧುನಿಕ ಸೌಲಭ್ಯಗಳು.
ಹಾಂ, ಮುಂದೆ ಆಧುನಿಕ ಸೌಲಭ್ಯಗಳಂತ UPI ಮತ್ತು ATM ಕಾರ್ಡ್ದ ಸೌಲಭ್ಯ ಇವೆಲ್ಲ ಜಾರಿ ಮಾಡೋರು. ಹಾರ್ಡ್ಲಿ ಒಂದು 2-3 ತಿಂಗಳನ್ಯಾಗ ಪ್ರೊಸೆಸ್ ಚಾಲೂ ಆಗಿ ಆ್ಯಕ್ಚುಲಿ ಸ್ಕ್ಯಾನರ್ ಗೀನರ್ ಎಲ್ಲ ಸ್ಟಾರ್ಟ್ ಆಕೈತಿ. ಆನ್ಲೈನ್ ಬ್ಯಾಂಕಿಂಗ್ ಸ್ಟಾರ್ಟ್ ಆಗ್ಬೇಕಾದ್ರೆ ಒಂದು ವರ್ಷ ಬೇಕು. ಬಟ್ ಈಗ ಸದ್ಯ 3 ತಿಂಗಳಾಗ ಎಲ್ಲ ಪ್ರೊಸೆಸ್ ಚಾಲೂ ಐತೆ. ಕೊಡ್ತೇವೆ ಬ್ಯಾಂಕಿಗೆ ಒಂದು ಅದು 100ನೇ ವರ್ಷದ್ದು ಏನಾದ್ರು ಇದನ್ನೈತ್ರಲ್ಲ, ಶತಮಾನೋತ್ಸವ, ಅವಾಗ ಮತ್ತು ಚಲೋ ಎಲ್ಲ ಸದಸ್ಯರಿಗೆ ಏನರೇ ಒಂದು ನೆನಪಿನ ಕಾಣಿಕೆ ಅದು ಕೊಟ್ಟು ಚಲೋ ಬೆಳೆಸ್ಬೇಕು. ಅದಕ್ಕೆಲ್ಲ ಸದಸ್ಯರು ಸಹಕಾರ ಕೊಡಲಿ ಅಂತ ಹೇಳಿ ಈ ಮೂಲಕ ವಿನಂತಿಸಿ ಮಾಡ್ಕೊಳ್ತೀನಿ. ನಿರ್ದೇಶಕರಿಗೆ ಈ ಸಭೆಗೆ ಹಾಜರಾಗಲು ಆಹ್ವಾನ ಮಾಡಿದ್ದು. ಅದರ ಕಾರಣಾಂತರದಿಂದ ಏನೋ ಅವ್ರ ಕೆಲಸ ಇರ್ಬೋದು, ಬಂದಿರಲಿಲ್ಲ. ಆದರೆ ಹಿರಿಯ ಸದಸ್ಯರಾದಂಥ ಶ್ರೀ ರಾಜು ಬಾಗಲಕೋಟೆಯವರು ಹಾಜರಿದ್ದಾರೆ ಮತ್ತು ಮಲ್ಲಿಕಾರ್ಜುನ್ ಟೇರ್ನಿ ಇವರು ಹೊಸ ನಿರ್ದೇಶಕರು, ಇವರು ಹಾಜರಿದ್ದರು. ಅದಕ್ಕೆ ಅವ್ರಿಗೂ ನಾ ಇದಕ್ಕೆ ಅನಂತ ಧನ್ಯವಾದಗಳು ಅರ್ಪಿಸ್ತೇನೆ.
The Hukkeri Urban Cooperative Bank Limited Hukkeri ಇದರ 2024-25ನೇ ಸಾಲಿನ, ಅಂದರೆ 97ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ದಿನಾಂಕ 30-8-2025ರಂದು 3 ಗಂಟೆಗೆ CS Tubchi ಶಿಕ್ಷಣ ಸಂಸ್ಥೆಯ ಚಿಣ್ಣರ ಭವನ ಆವರಣದಲ್ಲಿ ಕರೆಯಲಾಗಿದೆ. ಅದರ ಪ್ರಯುಕ್ತ ಇವತ್ತಿನ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಈ ಪತ್ರಿಕಾಗೋಷ್ಠಿಯ ಸಭೆಯ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಪಾಟೀಲ್ ಸರ್ ಅವರೇ ಅದರ ಮುಖ್ಯ ಅಂಶಗಳೊಂದಿಗೆ ತಮ್ಮ ಒಳಗೊಂಡು ವಿವರವಾಗಿ ಪತ್ರಿಕೆಯಲ್ಲಿ ಪ್ರಸ್ತುತಪಡಿಸಬೇಕೆಂದು ನಮಗೆಲ್ಲ ಮಾಹಿತಿ ಕೊಡ್ತಾರೆ. ಆ ಪತ್ರಿಕಾಗೋಷ್ಠಿಯನ್ನು ತಾವು ನಡೆಸಬೇಕು. ಅದರಂತೆ ನಮ್ಮ ಬ್ಯಾಂಕಿನ ಹಿರಿಯ ನಿರ್ದೇಶಕರು ಹಾಗೂ ತಮ್ಮ ಪತ್ರಿಕಾ ಹಿರಿಯರಾದ ರಾಜಣ್ಣ ಬಾಗಲಕೋಟೆ ಅವರೇ, ಅವರು ಮತ್ತು ಈ ಕಾರ್ಯಕ್ರಮಕ್ಕೆ ಅವ್ರನ್ನೂ ಪ್ರತ್ಯೇಕವಾಗಿ ಸ್ವಾಗತ ಮಾಡಿಕೊಂಡು ಅಧ್ಯಕ್ಷರಂತೆ ಮುಂದಿನ ಕಾರ್ಯಕ್ರಮ ಪತ್ರಿಕಾಗೋಷ್ಠಿ.